ಕಳೆದ ವರ್ಷ ಅಂದ್ರೆ 2023 ಡಿಸೆಂಬರ್ ಅಲ್ಲಿ 61,408 ರೂಪಾಯಿ ಇತ್ತು 10 ಗ್ರಾಮ್ ಚಿನ್ನದ ಬೆಲೆ. ಆದ್ರೆ ಇವಾಗ 2024 ಡಿಸೆಂಬರ್ ಅಲ್ಲಿ 78,000ಕ್ಕೂ ಜಾಸ್ತಿ ಇದೆ 10 ಗ್ರಾಮ್ ಚಿನ್ನದ ಬೆಲೆ. ಬಟ್ ಆದ್ರೆ ಸಾಕಷ್ಟು ಜನ ನಾವು ಗೋಲ್ಡ್ ಅಲ್ಲಿ ಇನ್ವೆಸ್ಟ್ ಮಾಡೋದು ಒಡವೆಗಳು ತಗೊಳ್ಳೋದ್ರ ಮೂಲಕ, ಜ್ಯುವೆಲ್ರಿಗಳು ಪರ್ಚೇಸ್ ಮಾಡೋದ್ರ ಮೂಲಕನೇ. ನಿಮ್ಗೊಂದು ಸಣ್ಣದಾಗಿ ಐಡಿಯಾ ಕೊಡಬೇಕು ಅಂತಂದ್ರೆ, ಹೋದ್ ವರ್ಷ ನಾವು 750 ಟನ್ ಚಿನ್ನನ ಬಳಸಿದೀವಿ. ಅಂದ್ರೆ ಖರೀದಿ ಮಾಡಿದೀವಿ, ಮಾರ್ಕೆಟ್ ಅಲ್ಲಿ ತಗೊಂಡಿದೀವಿ, ಇಲ್ಲ ಒಡವೆ ಮಾಡಿಸ್ಕೊಂಡಿದೀವಿ. ಸೊ ಇಂಡಿಯಾಲ್ಲಿ ಎಲ್ಲರೂ ಸೇರಿ 750 ಟನ್ ಅಷ್ಟು ಚಿನ್ನದ ಬೇಡಿಕೆ ಹೋದ್ ವರ್ಷ ಇತ್ತು 2023ರಲ್ಲಿ. ಅದರಲ್ಲಿ ಬರೀ 15 ಟನ್ ಮಾತ್ರ ನಾವು ಇಂಡಿಯಾಲೇ ಪ್ರೊಡ್ಯೂಸ್ ಮಾಡಕ್ಕಾಗಿರೋದು. ಇನ್ನು ಮಿಕ್ಕಿದ ಎಲ್ಲಾನು ಬೇರೆ ದೇಶಗಳಿಂದ ಇಂಪೋರ್ಟ್ ಮಾಡಿಸ್ಕೊಂಡಿದೀವಿ. ನೀವು ಅಂಗಡಿಲಿ ಚಿನ್ನ ತಗೊಳ್ಳೋದಕ್ಕೆ ಹೋದ್ರೆ ನೀವು ಒಡವೆ ತಗೋತೀರಾ, ಜ್ಯುವೆಲ್ರಿ ತಗೋತೀರಾ, ಇಲ್ಲ ಗೋಲ್ಡ್ ಕಾಯಿನ್ಸ್ ತಗೊಂತೀರಾ, ಏನೇ ತಗೊಂಡ್ರು 3% GST ಇರುತ್ತೆ ಚಿನ್ನ ತಗೊಳ್ಳೋದಕ್ಕೆ. ಚಿನ್ನ ವರ್ಷಕ್ಕಿಂತ ವರ್ಷಕ್ಕೆ ಎಷ್ಟು ರಿಟರ್ನ್ಸ್ ಕೊಡ್ತಾ ಇದೆ, ಇಲ್ಲ ಎಷ್ಟು ಹೆಚ್ಚುತ್ತಾ ಇದೆಯೋ ಚಿನ್ನದ ಬೆಲೆ, ನಾವು ಅಷ್ಟೇ ದುಡ್ಡು ನಿಮಗೆ ಕೊಟ್ಟು 2.5% ಪ್ರತಿ ವರ್ಷನೂ ನಿಮ್ ದುಡ್ಡು ಮೇಲೆ ಬಡ್ಡಿ ಕೂಡ ಕೊಡ್ತೀವಿ ಅಂತ ಹೇಳಿ ಗೌರ್ಮೆಂಟ್ ಅವರು ಇಂಟ್ರೊಡ್ಯೂಸ್ ಮಾಡಿರೋ ಸ್ಕೀಮ್ ನ ಹೆಸರೇ ಸಾವರಿನ್ ಗೋಲ್ಡ್ ಬಾಂಡ್ಸ್. ಈ ಸಾವರಿನ್ ಗೋಲ್ಡ್ ಬಾಂಡ್ಸ್ ಅನ್ನೋ ಸ್ಕೀಮ್ ಬಂದು ನವೆಂಬರ್ 2015ರಲ್ಲಿ ಸ್ಟಾರ್ಟ್ ಆಗಿರೋದು. RBI ಅವರು ಇಂಟ್ರೊಡ್ಯೂಸ್ ಮಾಡಿರ್ತಾರೆ. ನೀವು ಅಂಗಡಿಲಿ ಹೋಗಿ ನಿಜವಾದ ಚಿನ್ನ ಬೈ ಮಾಡೋದಕ್ಕೂ ಮತ್ತೆ ಈ ಸಾವರಿನ್ ಗೋಲ್ಡ್ ಬಾಂಡ್ಸ್ ಅಲ್ಲಿ ನಿಮ್ ದುಡ್ಡನ್ನ ಇನ್ವೆಸ್ಟ್ ಮಾಡೋದಕ್ಕೂ ಏನ್ ವ್ಯತ್ಯಾಸ ಇದೆ, ಈ ಸಾವರಿನ್ ಗೋಲ್ಡ್ ಬಾಂಡ್ಸ್ ಹೇಗೆ ವರ್ಕ್ ಆಗುತ್ತೆ, ಹೇಗೆ ಇದನ್ನ ಗೌರ್ಮೆಂಟ್ ಅವರು ಇಶ್ಯೂ ಮಾಡ್ತಾರೆ, ಇದೆಲ್ಲದರ ಬಗ್ಗೆ ಮಾತಾಡೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಅಜಯ್ ಶ್ರೀನಿವಾಸ್ ಅಂಡ್ ನೀವು ನೋಡ್ತಾ ಇದ್ದೀರಾ namma finance YouTube channel. So government ಅವರು ಕೊಟ್ಟಿರೋ ಗ್ಯಾರಂಟಿ ಮೇಲೆ RBI ಅವರು ಈ ಸಾವರಿನ್ ಗೋಲ್ಡ್ ಬಾಂಡ್ಸ್ ಅನ್ನ ಇಶ್ಯೂ ಮಾಡ್ತಾರೆ. ಈ ಸಾವರಿನ್ ಗೋಲ್ಡ್ ಬಾಂಡ್ಸ್ ಅಂತ ಈ ತರ ಒಂದು ಗೋಲ್ಡ್ ಇನ್ವೆಸ್ಟ್ಮೆಂಟ್ ಸ್ಕೀಮ್ ನ ತರೋದಕ್ಕೆ ಏನ್ ಕಾರಣ ಅಂತ ನೀವು ನೋಡೋದಾದ್ರೆ, ನಾನು ಹೇಳ್ದಂಗೆ ಕಳೆದ ವರ್ಷ 750 ಟನ್ಗಿಂತನೂ ಹೆಚ್ಚು ಗೋಲ್ಡ್ ನಾವು ಆಚೆಯಿಂದ ಇಂಪೋರ್ಟ್ ಮಾಡಿಸಿದೀವಿ ಹೊರಗಡೆ ದೇಶಗಳಿಂದ. ಬಟ್ ಇಷ್ಟು ಗೋಲ್ಡ್ ನ ನಾವು ಹೊರಗಡೆ ದೇಶಗಳಿಂದ ಇಂಪೋರ್ಟ್ ಮಾಡಿಸ್ಕೋಬೇಕು ಇಂಡಿಯಾದಲ್ಲಿ ಅಂತಂದ್ರೆ ಗೌರ್ಮೆಂಟ್ ಅವ್ರಿಗೆ ಸಿಕ್ಕಾಪಟ್ಟೆ ತೊಂದರೆ ಆಗುತ್ತೆ. ಏನೇನ್ ತೊಂದರೆಗಳಾಗುತ್ತೆ, ಗೌರ್ಮೆಂಟ್ ಅವ್ರದ್ದು ಏನೇನ್ ಕೆಲಸಗಳು ಇರುತ್ತೆ, ಎಲ್ಲೆಲ್ಲಿ ದುಡ್ಡು ಖರ್ಚಾಗುತ್ತೆ, ಇದನ್ನೆಲ್ಲ ನೋಡ್ಬೇಕು ಅಂತಂದ್ರೆ ಆರ್ಥಿಕತೆ ಬಗ್ಗೆ ಜನರಲ್ ಆಗಿ ನಿಮ್ಗೆ ಅರ್ಥ ಆಗ್ಲಿಲ್ಲ ಅಂತಂದ್ರೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನೀವು ಅಕಸ್ಮಾತ್ ಯಾವ್ದಾನ ಟಾಪಿಕ್ ಬಗ್ಗೆ ಇಲ್ಲ ಯಾವ್ದಾನ ಕಾನ್ಸೆಪ್ಟ್ ಬಗ್ಗೆ ಡೌಟ್ ಇದ್ರೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ, ನಾನು ಪ್ರತಿಯೊಂದು ಕಮೆಂಟ್ಗೂ ಡೈರೆಕ್ಟ್ ಆಗಿ ರಿಪ್ಲೈ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಮೊದಲನೇದಾಗಿ ನೀವು ಅರ್ಥ ಮಾಡ್ಕೋಬೇಕಾದ್ರೆ ಇಷ್ಟೇ, ಗೌರ್ಮೆಂಟ್ ಅವರು ಹೊರಗಡೆ ದೇಶಗಳಿಂದ ನಮ್ಮ ದೇಶದ ಒಳಗಡೆ ಚಿನ್ನ ಇಂಪೋರ್ಟ್ ಮಾಡಿಸ್ಕೋಬೇಕು ಅಂತಂದ್ರೆ ಅವರು ಅವ್ರ ದೇಶದ ಕರೆನ್ಸಿಯಲ್ಲಿ ಅವರು ಪೇಮೆಂಟ್ ನ ಮಾಡಬೇಕು. ಇವಾಗ ಉದಾಹರಣೆಗೆ ಅಮೆರಿಕದಿಂದ ನಾವು ಚಿನ್ನ ತಗೋತಿದೀವಿ ಅಂತಂದ್ರೆ ಅಮೆರಿಕದಲ್ಲಿ ನೀವು ಚಿನ್ನ ತಗೋಬೇಕು ಅಂತಂದ್ರೆ ಡಾಲರ್ಸ್ ಅಲ್ಲಿ ಪೇ ಮಾಡ್ತೀರಾ ಅವ್ರಿಗೆ. ಸೊ ಡಾಲರ್ಸ್ ಅಲ್ಲಿ ನೀವು ಪೇ ಮಾಡ್ತಿದ್ದೀರಾ ಅಂತಂದ್ರೆ ಇಂಡಿಯನ್ ಗೌರ್ಮೆಂಟ್ ಆಗ್ಲಿ ಇಲ್ಲ ಯಾರೇ ಅಮೆರಿಕದಲ್ಲಿ ಏನಾದ್ರೂ ಬೈ ಮಾಡಬೇಕು ಅಂತಂದ್ರೆ ನೀವು ಡಾಲರ್ಸ್ ಅಲ್ಲಿ ಪೇ ಮಾಡಬೇಕು ಅಂತಂದ್ರೆ ಇಂಡಿಯನ್ ರುಪೀಸ್ ಅಂದ್ರೆ ನಮ್ ಕರೆನ್ಸಿನ ನೀವು ಕೊಟ್ಟು ಡಾಲರ್ಗೆ ಎಕ್ಸ್ಚೇಂಜ್ ಮಾಡ್ಕೋತೀರಾ. ಸೊ ಇದರಿಂದಾಗಿ ಏನಾಯ್ತು, ಡಾಲರ್ಗೆ ಡಿಮ್ಯಾಂಡ್ ಜಾಸ್ತಿ ಆಯ್ತು, ರುಪಿ ನಮ್ ಕರೆನ್ಸಿಗೆ ಡಿಮ್ಯಾಂಡ್ ಕಡಿಮೆ ಆಯ್ತು. ಸೊ ಇದರಿಂದಾಗಿ ರುಪಿ ವ್ಯಾಲ್ಯೂ ಬಂದು ಕೆಳಗಡೆ ಹೋಗುತ್ತೆ, ಡಾಲರ್ ವ್ಯಾಲ್ಯೂ ಮೇಲ್ಗಡೆ ಹೋಗುತ್ತೆ. ಸೊ ಇದೊಂದು ಸಣ್ಣ ಉದಾಹರಣೆ ಅಷ್ಟೇ. ರುಪಿ ವ್ಯಾಲ್ಯೂ ಕೆಳಗಡೆ ಹೋಗೋದಕ್ಕೂ ಇಲ್ಲ ಡಾಲರ್ ವ್ಯಾಲ್ಯೂ ಮೇಲ್ಗಡೆ ಹೋಗೋದಕ್ಕೂ ತುಂಬಾ ಕಾರಣಗಳು ಇರ್ತವೆ. ಮಾರ್ಕೆಟ್ ಅಲ್ಲಿ ಬೇರೆ ಬೇರೆ ಏನೇನೋ ಚೇಂಜಸ್ ಆಗ್ತಾ ಇರ್ತವೆ. ಬಟ್ ಆದ್ರೆ ಇದೊಂದು ಸಣ್ಣ ಉದಾಹರಣೆ, ಸಣ್ಣ ಎಕ್ಸಾಂಪಲ್, ಇದು ಒನ್ ಆಫ್ the factors ಅಷ್ಟೇ. ಗೋಲ್ಡ್ ನ ನಾವು ಎಷ್ಟು ಕಡಿಮೆ ಇಂಪೋರ್ಟ್ ಮಾಡಿಸ್ಕೋತೀವಿ ಬೇರೆ ದೇಶಗಳಿಂದ ಅಷ್ಟು ಈಸಿ ಆಗುತ್ತೆ ಆರ್ಥಿಕ ಸ್ಥಿರತೆನ ಮೇಂಟೈನ್ ಮಾಡೋದಕ್ಕೆ ಗೌರ್ಮೆಂಟ್ ಅವರಿಂದ. ಯಾಕೆ ಅಂತಂದ್ರೆ ಇನ್ಫ್ಲೇಷನ್ ಇರಲ್ಲ. ಇನ್ಫ್ಲೇಷನ್ ಇಲ್ಲ ಅಂತಂದ್ರೆ ಜಾಸ್ತಿ ನೋಟ್ ಪ್ರಿಂಟ್ ಮಾಡಬೇಕು, ಜಾಸ್ತಿ ನಮ್ಮ ರುಪಿ ಕರೆನ್ಸಿನ ಪ್ರಿಂಟ್ ಮಾಡಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ಸೊ ಇದರಿಂದಾಗಿ ಆರ್ಥಿಕ ಸ್ಥಿರತೆ ಅಂದ್ರೆ ಎಕನಾಮಿಕ್ ಸ್ಟೆಬಿಲಿಟಿ ಮೇಂಟೈನ್ ಮಾಡೋದು ಒಂದ್ ಸ್ವಲ್ಪ ಈಸಿ ಆಗುತ್ತೆ. ಅದು ಬಿಟ್ರೆ ಈ ಗೋಲ್ಡ್ ಬಾಂಡ್ಸ್ ಅಂತಂದ್ರೆ ಇವೆಲ್ಲ paper based assets. So paper ಅಲ್ಲಿ ಪ್ರಿಂಟ್ ಆಗಿರೋ ಬಾಂಡ್ಸ್ ಇಲ್ಲ ಸರ್ಟಿಫಿಕೇಟ್ಸ್ ಇವೆಲ್ಲ. ಸೊ ಇದರಿಂದ ನೀವು ಆಕ್ಚುअಲ್ ಆಗಿ ರಿಯಲ್ ಗೋಲ್ಡ್ ನ ನೀವು ಅಲ್ಲಿಂದ ತರಿಸಬೇಕಾಗಿಲ್ಲ, ಅದನ್ನ ಎಲ್ಲಿ ಸ್ಟೋರ್ ಮಾಡಬೇಕು, ಎಲ್ಲಿ ಸೇಫ್ಟಿಯಾಗಿ ಅದನ್ನ ಇಡಬೇಕು ಅನ್ನೋದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಕಾಗಿಲ್ಲ. ಸೊ ಗೌರ್ಮೆಂಟ್ ಅವ್ರಿಗೆ ಕೆಲಸನೂ ಒಂದ್ ಸ್ವಲ್ಪ ಈಸಿ ಆಯ್ತು. ನಿಜವಾದ ಚಿನ್ನ ಅವ್ರು ಎಷ್ಟು ಜಾಸ್ತಿ ಇಂಪೋರ್ಟ್ ಮಾಡಿಸ್ಬೇಕು ಅನ್ನೋ ಕೆಲಸ ಜಾಸ್ತಿ ಆಗುತ್ತೋ ಅಷ್ಟು ತಲೆನೋವು ಜಾಸ್ತಿ. ಸೊ ಅದರಿಂದಾಗಿ ನವೆಂಬರ್ 2015ರಲ್ಲಿ ಈ ಸಾವರಿನ್ ಗೋಲ್ಡ್ ಬಾಂಡ್ಸ್ ಅನ್ನೋ ಸ್ಕೀಮ್ ನ ಇಂಟ್ರೊಡ್ಯೂಸ್ ಮಾಡ್ತಾರೆ. ಸೊ ಇವಾಗ ನಾವು ನೋಡ್ದಂಗೆ ನೀವು ಮಾರ್ಕೆಟ್ ಅಲ್ಲಿ ಇಲ್ಲ ಅಂಗಡಿಲಿ ಹೋಗಿ ಚಿನ್ನ ಬೈ ಮಾಡಬೇಕು ಅಂತಂದ್ರೆ ಆ ಚಿನ್ನ ಮಾರ್ಕೆಟ್ಗೆ ಎಲ್ಲೋ ಒಂದ್ ಕಡೆಯಿಂದ ಬಂದಿರಬೇಕು. 98% ಅಂದ್ರೆ 98%ಕ್ಕಿಂತನೂ ಹೆಚ್ಚು ಚಿನ್ನದ ಬೇಡಿಕೆ ಏನಿದೆ ಅದು ಬೇರೆ ದೇಶಗಳಿಂದ ಬರ್ತಾ ಇರೋದು ಅನ್ನೋದನ್ನ ನಾನು ಆಲ್ರೆಡಿ ಹೇಳಿದೆ. ಸೊ ಇವಾಗ ಈ ತಲೆನೋವನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಗೌರ್ಮೆಂಟ್ ಅವ್ರು ಏನ್ ಮಾಡಿದ್ರು ಅಂತಂದ್ರೆ, ನೀವು ಅಂಗಡಿಗೆ ಹೋಗಿ ಡೈರೆಕ್ಟ್ ಆಗಿ ನಿಜವಾದ ಚಿನ್ನ ತಗೊಳ್ಳೋದು ಬೇಕಾಗಿಲ್ಲ. ಚಿನ್ನದ ಮೇಲೆ ಇಲ್ಲ ಗೋಲ್ಡ್ ಮೇಲೆನೆ ಇನ್ವೆಸ್ಟ್ ಮಾಡಬೇಕು ಅಂತ ಅನ್ಕೊಂಡಿದೀರಾ ಅಂತಂದ್ರೆ ಆ ಗೋಲ್ಡ್ ಇಲ್ಲ ಚಿನ್ನದ ಪ್ರೈಸ್ ಏನಿದೆ, ಆ ಚಿನ್ನದ ಬೆಲೆ ಏನಿದೆ ಅದಕ್ಕೆ ಸರಿಸಮಾನವಾಗಿ ಅಷ್ಟೇ ವ್ಯಾಲ್ಯೂ ಇರುವ ಬಾಂಡ್ಗಳನ್ನು ನಾವೇ ಇಶ್ಯೂ ಮಾಡ್ತೀವಿ ಅಂತ ಅಂದ್ಬಿಟ್ಟು ಗೌರ್ಮೆಂಟ್ ಅವರು ಇಶ್ಯೂ ಮಾಡ್ತಾರೆ. RBI ಅವರು ಸಾವರಿನ್ ಗೋಲ್ಡ್ ಬಾಂಡ್ಸ್ ನ ಏನ್ ಇಶ್ಯೂ ಮಾಡ್ತಾರೆ, ಅವನೇನ್ ಹೇಳ್ತಾರೆ ಅಂತಂದ್ರೆ, ನೀವು ಅಂಗಡಿಲಿ ಮಾರ್ಕೆಟ್ ಅಲ್ಲಿ ಹೋಗಿ ಡೈರೆಕ್ಟ್ ಆಗಿ ಚಿನ್ನ ತಗೊಳ್ಳೋ ಬದಲು ಈ ಬಾಂಡ್ ಪೇಪರ್ ಗಳಲ್ಲಿ ನಿಮ್ ದುಡ್ಡನ್ನ ಇನ್ವೆಸ್ಟ್ ಮಾಡಿ. ಚಿನ್ನದ ಬೆಲೆ ಎಷ್ಟಿರುತ್ತೆ ಮಾರ್ಕೆಟ್ ಅಲ್ಲಿ, ಈ ಬಾಂಡ್ ಪೇಪರ್ಗಳಿಗೆ ಕೂಡ ಅಷ್ಟೇ ಬೆಲೆ ಇರುತ್ತೆ. ಸೊ 8 ವರ್ಷ ಆದ್ಮೇಲೆ ಚಿನ್ನದ ಬೆಲೆಯಿಂದ ಎಷ್ಟು ನಿಮ್ಗೆ ರಿಟರ್ನ್ಸ್ ಬಂದಿದೆ, ಇಲ್ಲ ಚಿನ್ನದಲ್ಲಿ ನಿಮ್ ದುಡ್ಡನ್ನ ಹಾಕಿದ್ರೆ ಎಷ್ಟು ಬೆಳೀತಾ ಇತ್ತೋ ಅಷ್ಟೇ ದುಡ್ಡನ್ನ ಗೌರ್ಮೆಂಟ್ ಅವರು ಇಲ್ಲ RBI ಅವರು ನಾವು ಕೊಡ್ತೀವಿ ಈ ಬಾಂಡ್ ಪೇಪರ್ಗಳನ್ನ ನೀವು ನಮ್ಗೆ ವಾಪಸ್ ಕೊಟ್ಟಾಗ ಅಂತ ಹೇಳಿ, ನೀವು ಆ ಬಾಂಡ್ ಪೇಪರ್ಗಳನ್ನ ಮೊದಲು ತಗೊಳಕ್ಕೆ ಎಷ್ಟು ದುಡ್ಡು ಇನ್ವೆಸ್ಟ್ ಮಾಡಿರ್ತೀರಾ ಆ ದುಡ್ಡಿನ ಮೇಲೆ 2.5% ಬಡ್ಡಿ ನಾವು ಪ್ರತಿ ವರ್ಷನೂ ಕೊಡ್ತೀವಿ ಅಂತ RBI ಅವ್ರು ಹೇಳ್ತಾರೆ. ಸಾವರಿನ್ ಗೋಲ್ಡ್ ಬಾಂಡ್ಸ್, ಈ ಚಿನ್ನದ ಬಾಂಡ್ ಪೇಪರ್ಗಳ ಮೇಲೆ ನೀವು ಇನ್ವೆಸ್ಟ್ ಮಾಡಬೇಕು ಅಂತಂದ್ರೆ ಏನ್ ಮಾಡಬೇಕು? ಒಂದೊಂದು ಬಾಂಡ್ ಪೇಪರ್ ಒಂದೊಂದು ಗ್ರಾಮ್ ಚಿನ್ನ ಇದ್ದಂಗೆ. ಸೊ ಒಂದು ಬಾಂಡ್ ಪೇಪರ್ಗೆ 1 ಗ್ರಾಮ್ ಚಿನ್ನದ ಬೆಲೆ ಇವತ್ತು ಎಷ್ಟಿದೆಯೋ ಅಷ್ಟೇ ಬೆಲೆ ಇರುತ್ತೆ. ಸೊ ಉದಾಹರಣೆಗೆ 1 ಗ್ರಾಮ್ ಚಿನ್ನ ಇವತ್ತು ಮಾರ್ಕೆಟ್ ಅಲ್ಲಿ 6,000 ರೂಪಾಯಿ ಇದೆ ಅಂತ ಅನ್ಕೊಂಡ್ರೆ ಒಂದೊಂದು ಬಾಂಡ್ ಪೇಪರ್ಗಳು 6,000 ರೂಪಾಯಿ ಬೆಲೆ ಇರುತ್ತೆ. ಸೊ ನೀವು ಎಷ್ಟು ಬಾಂಡ್ ಪೇಪರ್ಗಳು ಬೇಕಾದ್ರೂ ತಗೋಬಹುದು. ಬಟ್ ಆದ್ರೆ ಸಾಮಾನ್ಯ ಜನರಿಗೆ ನೀವು ಒಂದು ವರ್ಷದಲ್ಲಿ 4 kg ಅಷ್ಟು ಚಿನ್ನ ತಗೊಳ್ಳೋದಕ್ಕೆ ಎಷ್ಟು ದುಡ್ಡಾಗುತ್ತೋ ನಿಮ್ಗೆ ಅದೇ ತರ 4 kg ಅಷ್ಟು ಬಾಂಡ್ ಪೇಪರ್ಗಳನ್ನ ತಗೋಬಹುದು. ಅಂದ್ರೆ ಒಂದೊಂದು ಬಾಂಡ್ ಪೇಪರ್ ಒಂದೊಂದು ಗ್ರಾಮ್ ಚಿನ್ನ ಇದ್ದಂಗೆ. ಸೊ ಆ ತರ 4 kg ಅಷ್ಟು ಚಿನ್ನದಷ್ಟು ಬಾಂಡ್ ಪೇಪರ್ಗಳನ್ನ ನೀವು ಒಂದು ವರ್ಷದಲ್ಲಿ ತಗೋಬಹುದು. ಬಟ್ ಇದೇ ನೀವು ಟ್ರಸ್ಟ್ಗಳು ಇಲ್ಲ ನೀವು ಒಂದು ಇನ್ವೆಸ್ಟ್ಮೆಂಟ್ ಕಂಪನಿ ಅಂತ ಆಗಿದ್ರೆ 20 kg ಅಷ್ಟು ಚಿನ್ನದಷ್ಟು ಬಾಂಡ್ ಪೇಪರ್ಗಳನ್ನ ನೀವು ತಗೊಳ್ಳೋಕೆ ಪರ್ಮಿಷನ್ ಇರುತ್ತೆ ಆ ಒಂದು ವರ್ಷದಲ್ಲಿ. ಮುಂಚೆ ಆದ್ರೆ ಗವರ್ಮೆಂಟ್ ಅವರು ಇಲ್ಲ RBI ಅವರು ಪ್ರತಿ ವರ್ಷನೂ 5 ಸತಿ ಈ ಬಾಂಡ್ ಪೇಪರ್ಗಳನ್ನ ಇಶ್ಯೂ ಮಾಡ್ತಾ ಇದ್ರು. ಬಟ್ ಆದ್ರೆ ಇವಾಗ ಪ್ರತಿ ವರ್ಷನೂ 5 ಸತಿ ಮಾಡ್ತಾ ಇಲ್ಲ, ಕೆಲವೊಂದು ವರ್ಷ ಮಾಡೋದೇ ಇಲ್ಲ, ಕೆಲವೊಂದು ವರ್ಷ ಬರೀ ಒಂದ್ ಸತಿ ಇಲ್ಲ 2 ಸತಿ ಮಾಡ್ತಾ ಇದ್ದಾರೆ. ಸೊ ಈ ಬಾಂಡ್ ಪೇಪರ್ಗಳು ಇಲ್ಲ ಸಾವರಿನ್ ಗೋಲ್ಡ್ ಬಾಂಡ್ಸ್ ನ ಇಶ್ಯೂ ಮಾಡುವ ಫ್ರೀಕ್ವೆನ್ಸಿ ಕೂಡ ಗವರ್ಮೆಂಟ್ ಕಡೆ ಇಲ್ಲ RBI ಕಡೆಯಿಂದ ಕಡಿಮೆ ಆಗ್ತಾ ಇರೋದನ್ನ ನಾವು ನೋಡ್ತಾ ಇದೀವಿ. ನೀವು ಅಕಸ್ಮಾತ್ ಈ ಸಾವರಿನ್ ಗೋಲ್ಡ್ ಬಾಂಡ್ಸ್ ಅನ್ನೋ ಬಾಂಡ್ ಪೇಪರ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ, ಅಂದ್ರೆ ಈ ಬಾಂಡ್ ಪೇಪರ್ಗಳನ್ನ ಪರ್ಚೇಸ್ ಮಾಡ್ತೀರಾ ಇಲ್ಲ ನಿಮ್ ದುಡ್ಡನ್ನ ಅದರಲ್ಲಿ ಇನ್ವೆಸ್ಟ್ ಮಾಡ್ತೀರಾ ಅಂತ ಅಂದ್ರೆ, ಯಾವತ್ತು ಗವರ್ಮೆಂಟ್ ಇಲ್ಲ RBI ಅವರು ಇಶ್ಯೂ ಮಾಡಿರ್ತಾರೆ ಅವತ್ತಿಂದ ಅದಕ್ಕೆ 8 ವರ್ಷ ಮೆಚುರಿಟಿ ಪೀರಿಯಡ್ ಇರುತ್ತೆ. ಸೊ 8 ವರ್ಷ ಆದ್ಮೇಲೆ ನೀವು ಏನ್ ದುಡ್ಡು ಇನ್ವೆಸ್ಟ್ ಮಾಡಿರ್ತೀರಾ ಮತ್ತೆ ಗೋಲ್ಡ್ ಪ್ರೈಸ್ ಎಷ್ಟು ಬೆಳೆದಿದೆ, ಚಿನ್ನದ ಬೆಲೆ ಮಾರ್ಕೆಟ್ ಅಲ್ಲಿ ಎಷ್ಟು ಬೆಳೆದಿದೆಯೋ ಅಷ್ಟು ದುಡ್ಡನ್ನ ಗೌರ್ಮೆಂಟ್ ಅವರು ಇಲ್ಲ RBI ಅವರು ನಿಮಗೆ ವಾಪಸ್ ಕೊಡ್ತಾರೆ ಈ ಬಾಂಡ್ಗಳನ್ನ ನೀವು ಅವರಿಗೆ ವಾಪಸ್ ಕೊಟ್ಟಾಗ. ಬಟ್ ಆದ್ರೆ ನಾನು ಹೇಳ್ದಂಗೆ 2.5% ಬಡ್ಡಿ ಕೂಡ ಕೊಡ್ತಾರೆ ಪ್ರತಿ ವರ್ಷನೂ. ನೀವು ಸ್ಟಾರ್ಟಿಂಗ್ ಅಲ್ಲಿ ಎಷ್ಟು ದುಡ್ಡು ಕೊಟ್ಟು ಈ ಬಾಂಡ್ ಪೇಪರ್ಗಳ ಮೇಲೆ ಇನ್ವೆಸ್ಟ್ ಮಾಡಿರ್ತೀರಾ ಆ ದುಡ್ಡಿನ ಮೇಲೆ ಪ್ರತಿ ವರ್ಷನೂ 2.5% ಬಡ್ಡಿ ಕೂಡ ಕೊಡ್ತಾರೆ. ಬಟ್ ಆದ್ರೆ ನೀವು ಇಲ್ಲಿ ಏನ್ ನೆನ್ಪಿಟ್ಕೋಬೇಕು ಅಂತಂದ್ರೆ, ನೀವು ಈ ಬಾಂಡ್ ಪೇಪರ್ಗಳ ಮೇಲೆ ಇನ್ವೆಸ್ಟ್ ಮಾಡಿರೋ ದುಡ್ಡು ಅದು ಎಷ್ಟು ಇನ್ಕ್ರೀಸ್ ಆಗಿದೆ ಇಲ್ಲ ಎಷ್ಟು ಹೆಚ್ಚಿದೆ, ಗೋಲ್ಡ್ ನ ಪ್ರೈಸ್ ಪ್ರಕಾರ, ಚಿನ್ನದ ಬೆಲೆಯ ಪ್ರಕಾರ ಎಷ್ಟು ಹೆಚ್ಚಿದೆಯೋ ಆ ದುಡ್ಡು ನಿಮಗೆ ವಾಪಸ್ ಬರೋದು ಈ ಬಾಂಡ್ಗಳು ಮೆಚ್ಯೂರ್ ಆದ್ಮೇಲೆ, ಅಂದ್ರೆ 8 ವರ್ಷದ ನಂತರ. ಈ ಬಾಂಡ್ ಪೇಪರ್ಗಳು ಯಾವತ್ತಿಂದ ಇಶ್ಯೂ ಆಗುತ್ತೋ ಅವತ್ತಿಂದ 8 ವರ್ಷ ಟೈಮ್ ಇರುತ್ತೆ ಆ ಬಾಂಡ್ ಪೇಪರ್ ಮೆಚ್ಯೂರ್ ಆಗೋದಕ್ಕೆ. ಸೊ 8 ವರ್ಷಗಳ ನಂತರ ದುಡ್ಡು ನಿಮಗೆ ವಾಪಸ್ ಬರುತ್ತೆ. ಆ ಗೋಲ್ಡ್ ಪ್ರೈಸ್ ನ ಪ್ರಕಾರ ರಿಟರ್ನ್ಸ್ ಎಷ್ಟಿದೆ ಅದು ನಿಮಗೆ ವಾಪಸ್ ಬರುತ್ತೆ. ಬಟ್ ಆದ್ರೆ ಈ 2.5% ಬಡ್ಡಿ ನಿಮ್ಮ ಇನಿಷಿಯಲ್ ಇನ್ವೆಸ್ಟ್ಮೆಂಟ್, ಅಂದ್ರೆ ನೀವು ಸ್ಟಾರ್ಟಿಂಗ್ ಅಲ್ಲಿ ಇನ್ವೆಸ್ಟ್ ಮಾಡೋ ದುಡ್ಡಿನ ಮೇಲೆ 2.5% ಬಡ್ಡಿ ಮಾತ್ರ ನಿಮಗೆ ಪ್ರತಿ ವರ್ಷನೂ ಕೊಡ್ತಾರೆ. ಬಟ್ ಆದ್ರೆ 6-6 ತಿಂಗಳಿಗೆ ಒಂದ್ಸರಿ ಕೊಡ್ತಾರೆ. ಸೊ ನಿಮ್ಗೊಂದು ಉದಾಹರಣೆ ಕೊಡ್ತೀನಿ, ನಿಮ್ಗೆ ಅರ್ಥ ಮಾಡ್ಕೊಳಕ್ಕೆ ಈಸಿ ಆಗ್ಬೇಕು ಅಂತಂದ್ರೆ, ಅಕಸ್ಮಾತ್ ಇವತ್ತು ಗೋಲ್ಡ್ ಪ್ರೈಸ್ ಇಲ್ಲ ಚಿನ್ನದ ಬೆಲೆ ಬಂದು 1 ಗ್ರಾಮ್ಗೆ 5,000 ರೂಪಾಯಿ ಇದೆ ಮಾರ್ಕೆಟ್ ಅಲ್ಲಿ ಅಂತ ಅನ್ಕೊಳ್ಳಿ. ಸೊ ನೀವು ಇವಾಗ 20 ಗ್ರಾಮ್ ತಗೋಬೇಕು ಅಂದ್ರೆ 20 ಗ್ರಾಮ್ ಚಿನ್ನದಷ್ಟು ನೀವು ಈ ಬಾಂಡ್ ಪೇಪರ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಅನ್ಕೊಂತಿದ್ದೀರಾ ಅಂತ ಅನ್ಕೊಳ್ಳಿ. ಅಂದ್ರೆ 1 ಗ್ರಾಮ್ ಚಿನ್ನಕ್ಕೆ 5,000 ರೂಪಾಯಿ ಬೆಲೆ ಇದ್ರೆ 20 ಗ್ರಾಮ್ ಚಿನ್ನಕ್ಕೆ 1 ಲಕ್ಷ ರೂಪಾಯಿ ಆಯ್ತಲ್ವಾ. ಸೊ ನೀವು 1 ಲಕ್ಷ ರೂಪಾಯಿ ಕೊಟ್ಟು ಈ 20 ಬಾಂಡ್ ಪೇಪರ್ಗಳನ್ನ ತಗೋಬಹುದು. ಸೊ ನೀವು 1 ಲಕ್ಷ ರೂಪಾಯಿ ಇವಾಗ ಇನ್ವೆಸ್ಟ್ ಮಾಡಿರೋ ದುಡ್ಡು ಅಂತ ಅನ್ಕೊಂಡ್ರೆ ಪ್ರತಿ ವರ್ಷ ನಿಮ್ಗೆ 2.5% ಬಡ್ಡಿ ಆ 1 ಲಕ್ಷ ರೂಪಾಯಿ ದುಡ್ಡು ಏನು ಇನ್ವೆಸ್ಟ್ ಮಾಡಿದಿರಾ ಸ್ಟಾರ್ಟಿಂಗ್ ಅಲ್ಲಿ ಅದ್ರ ಮೇಲೆ ಬರುತ್ತೆ. ಸೊ 1 ಲಕ್ಷ ರೂಪಾಯಿಗೆ 2.5% ಅಂತಂದ್ರೆ 2,500 ಆಯ್ತು. ಸೊ ಪ್ರತಿ ವರ್ಷನೂ 2,500 ರೂಪಾಯಿ ಬಡ್ಡಿ ನಿಮಗೆ ಬರಬೇಕು ಇವಾಗ. ಸೊ ಈ 2,500 ರೂಪಾಯಲ್ಲಿ ಅರ್ಧ ಅಂದ್ರೆ 1,250 ರೂಪಾಯಿ ನಿಮ್ಗೆ ನೀವು ಬಾಂಡ್ ತಗೊಂಡಂಗಿದ್ದ ಫಸ್ಟ್ 6 ತಿಂಗಳ ನಂತರ ಬರುತ್ತೆ. ಅದಾದ್ಮೇಲೆ ಇನ್ನು ಮಿಕ್ಕಿದ ಅರ್ಧ ದುಡ್ಡು ಅಂದ್ರೆ ಇನ್ನೂ 1,250 ರೂಪಾಯಿ ನೀವು ನೆಕ್ಸ್ಟ್ 6 ತಿಂಗಳಾದ್ಮೇಲೆ ಬರುತ್ತೆ. ಸೊ ಅನ್ಕೊಳ್ಳಿ, ನೀವು ಇವಾಗ ಜಾನ್ವರಿಯಲ್ಲಿ ಬಾಂಡ್ಗಳನ್ನ ತಗೊಂಡಿದ್ರೆ ನೀವು ಜುಲೈ ಇಲ್ಲ ಜೂನ್ ಎಂಡ್ ಆದ್ಮೇಲೆ 1,250 ರೂಪಾಯಿ ಬಡ್ಡಿ ಬರುತ್ತೆ. ಬಟ್ ಆದ್ರೆ ಡಿಸೆಂಬರ್ ಎಂಡ್ ಆದ್ಮೇಲೆ ಇಲ್ಲ ನೆಕ್ಸ್ಟ್ 6 ತಿಂಗಳಾದ್ಮೇಲೆ ನಿಮ್ಗೆ ಇನ್ನೂ 1,250 ರೂಪಾಯಿ ಬರುತ್ತೆ. ಸೊ ಟೋಟಲ್ ಆ ವರ್ಷಕ್ಕೆ ನಿಮಗೆ 2,500 ರೂಪಾಯಿ ಬಡ್ಡಿ ಬಂತು. ಸೊ ಇದೇ ತರ ನೀವು ಆ ಬಾಂಡ್ಗಳನ್ನ ಇಟ್ಕೊಂಡಿರೋವರೆಗೂ, ಅಂದ್ರೆ ನೀವು 8 ವರ್ಷದವರೆಗೂ ಆ ಬಾಂಡ್ನ ಇಟ್ಕೊಂಡಿದ್ದೀರಾ ಅಂತಂದ್ರೆ 8 ವರ್ಷನೂ ನಿಮ್ಗೆ 2,500 ರೂಪಾಯಿ ಬಡ್ಡಿ, ಅಂದ್ರೆ 2.5% interest on initial investment. ಅಂದ್ರೆ ನೀವು ಸ್ಟಾರ್ಟಿಂಗ್ ಅಲ್ಲಿ ಏನು ಇನ್ವೆಸ್ಟ್ ಮಾಡಿರ್ತೀರ ದುಡ್ಡು, ಆ ದುಡ್ಡಿನ ಮೇಲೆ 2.5% ಬಡ್ಡಿ ಪ್ರತಿ ವರ್ಷನೂ ಬರುತ್ತೆ. ಎಲ್ಲದಕ್ಕಿಂತ ತಲೆನೋವು ವಿಚಾರ ಈ ಸಾವರಿನ್ ಗೋಲ್ಡ್ ಬಾಂಡ್ ಸ್ಕೀಮ್ ಅಲ್ಲಿ ಏನಿರೋದು ಅಂತಂದ್ರೆ, ನೀವು ಇವತ್ತು ಬೈ ಮಾಡ್ತೀರಾ ಇಲ್ಲ ಇವತ್ತು ನಿಮ್ ದುಡ್ಡನ್ನು ಇದರಲ್ಲಿ ಇನ್ವೆಸ್ಟ್ ಮಾಡ್ತೀರಾ ಅಂತಂದ್ರೆ 8 ವರ್ಷಕ್ಕೆ ನನ್ನ ದುಡ್ಡು ಲಾಕ್ ಆಗಿರುತ್ತಲ್ಲ, 8 ವರ್ಷ ನನ್ನ ದುಡ್ಡು ವಾಪಸ್ ಸಿಗಲ್ವಾ ಅನ್ನೋದು ಒಂದ್ ಸ್ವಲ್ಪ ಕನ್ಸರ್ನ್ ಆಗಿರುತ್ತೆ ಎಲ್ಲರಿಗೂ, ಜಾಸ್ತಿ ಜನಕ್ಕೆ. ಸೊ ನಾನು ಇವತ್ತು 1 ಲಕ್ಷ ರೂಪಾಯಿ ಹಾಕಿ ನಾನು 8 ವರ್ಷದವರೆಗೂ ಆ ದುಡ್ಡು ನನಗೆ ಬೇಕು ಇಲ್ಲ ಬೇರೆ ಯಾವ್ದಕ್ಕಾನ ಉಪಯೋಗಿಸ್ಕೊಳ್ಳೋಕೆ ಇಲ್ಲ ಎಮರ್ಜೆನ್ಸಿಗೋಸ್ಕರ ನಾನು ತಗೋಬೇಕಂತ ಆ ದುಡ್ಡು 8 ವರ್ಷಕ್ಕೆ ಲಾಕ್ ಆಗ್ಬಿಡುತ್ತಲ್ಲ ಅನ್ನೋದು ನಿಮ್ ತಲೆಯಲ್ಲಿ ಇದ್ರೆ, ಗೌರ್ಮೆಂಟ್ ಅವರು ಇದರಲ್ಲಿ ಒಂದ್ ಸ್ವಲ್ಪ ಫ್ಲೆಕ್ಸಿಬಿಲಿಟಿ ಕೊಡೋಣ ಅನ್ನೋದಕ್ಕೋಸ್ಕರ ನೀವು 5 ವರ್ಷ ಆದ್ಮೇಲೆ, ಅಂದ್ರೆ ನೀವು ಇವತ್ತು ಬಾಂಡ್ ತಗೊಂಡಿದ್ದೀರಾ, 8 ವರ್ಷ ಆದ್ಮೇಲೆ ಆ ಬಾಂಡ್ ಮೆಚೂರ್ ಆಗುತ್ತೆ. ಬಟ್ ಆದ್ರೆ 5 ವರ್ಷ ಆದ್ಮೇಲೆ ನೀವು ಬೇಕು ಅಂತ ಅಂದ್ರೆ ಆ ಬಾಂಡ್ ಅನ್ನು ವಾಪಸ್ ಕೊಟ್ಬಿಟ್ಟು RBI ಅವರಿಗೆ ನಿಮ್ ದುಡ್ಡನ್ನು ತಗೋಬಹುದು. ಅಂದ್ರೆ 5 ವರ್ಷಕ್ಕೆ ಚಿನ್ನದ ಬೆಲೆ ಪ್ರಕಾರ ಎಷ್ಟು ಪ್ರಾಫಿಟ್ ಬರಬೇಕು ನಿಮ್ಗೆ ಅಷ್ಟು ದುಡ್ಡನ್ನು ವಾಪಸ್ ಕೊಡ್ತಾರೆ. ಅಂದ್ರೆ ನೀವು ಮಿನಿಮಮ್ ಅಂದ್ರೆ 5 ವರ್ಷ ಆದರೂ ಈ ಬಾಂಡನ್ನ ಇಟ್ಕೊಳ್ಳೇಬೇಕು. ಫುಲ್ ಮೆಚ್ಯೂರ್ ಆಗೋವರೆಗೂ ಬಾಂಡ್ ಇಟ್ಕೋತೀರಾ ಅಂತಂದ್ರೆ 8 ವರ್ಷದವರೆಗೂ ಇಟ್ಕೋಬಹುದು. ಬಟ್ ಆದ್ರೆ ನೀವು ನಿಮ್ಗೆ ಬೇಗ ದುಡ್ಡು ಬೇಕು ಅಂತ ಇರೋದಾದ್ರೆ ನೀವು 5 ವರ್ಷಕ್ಕೆ ನಿಮ್ ದುಡ್ಡನ್ನ ವಾಪಸ್ ತಗೋಬಹುದು. ಸೊ ಪ್ರತಿ ವರ್ಷ ನಿಮ್ಗೆ ಇಂಟ್ರೆಸ್ಟ್ ಪೇಮೆಂಟ್ ಯಾವಾಗ ಯಾವಾಗ ಮಾಡ್ತಾರೆ, ಬಡ್ಡಿ ಯಾವಾಗ ಯಾವಾಗ ನಿಮಗೆ ಪೇ ಮಾಡ್ತಾರೆ RBI ಕಡೆಯಿಂದ, ಸಾಮಾನ್ಯವಾಗಿ ಆ ಟೈಮಲ್ಲೇನೆ ಈ ಬಾಂಡ್ಗಳನ್ನ ವಾಪಸ್ ಕೊಡೋದಕ್ಕೆ ಕೂಡ ವಿಂಡೋನ ಓಪನ್ ಮಾಡ್ತಾರೆ. ಅಕಸ್ಮಾತ್ ನೀವು ಬಾಂಡ್ಗಳನ್ನ ತಗೊಂಡು ಇಲ್ಲ ಬಾಂಡ್ ಅಲ್ಲಿ ಇನ್ವೆಸ್ಟ್ ಮಾಡಿ 5 ವರ್ಷ ಆಗಿದೆ, 5 ವರ್ಷಕ್ಕಿಂತ ಜಾಸ್ತಿ ಹಳೇದಾಗಿರೋ ಬಾಂಡ್ಗಳು ನಿಮ್ಮ ಹತ್ರ ಇದೆ ಅಂತಂದ್ರೆ ಅದನ್ನ ನೀವು ಕೊಟ್ಬಿಟ್ಟು ನಿಮ್ ದುಡ್ಡನ್ನ ವಾಪಸ್ ತಗೋಬಹುದು. ಬಟ್ ಆದ್ರೆ ಇನ್ನೊಂದು ಒಳ್ಳೆ ವಿಷಯ ಹೇಳ್ತೀನಿ, ನೀವು ಅಕಸ್ಮಾತ್ ಈ ಬಾಂಡಲ್ಲಿ ಇನ್ವೆಸ್ಟ್ ಮಾಡಿದೀರಾ ಅಂತಂದ್ರೆ, ಇಲ್ಲ ಯಾರೇ ಆಗಲಿ ಈ ಬಾಂಡನ್ನ ಇನ್ವೆಸ್ಟ್ ಮಾಡಬೇಕು ಅಂತ ಅನ್ಕೊಂಡು RBI ಅವರು ಈ ಬಾಂಡ್ಸ್ ಇಶ್ಯೂ ಮಾಡ್ಬೇಕಾದ್ರೆ ಅಯ್ಯೋ ನಾನು ಮಿಸ್ ಮಾಡ್ಬಿಟ್ಟೆ ಅಂತ ಅನ್ಕೊಂಡ್ರೆ, RBI ಅವರು ಈ ಬಾಂಡ್ಗಳನ್ನ ಯಾವತ್ತು ಇಶ್ಯೂ ಮಾಡ್ತಾರೆ ಅವತ್ತಿಂದ ಸುಮಾರು ಒಂದು 2-3 ವಾರದಲ್ಲೇನೆ ಈ ಬಾಂಡ್ಗಳೆಲ್ಲ ಸ್ಟಾಕ್ ಎಕ್ಸ್ಚೇಂಜ್ ಅಲ್ಲಿ ನೀವು ಟ್ರೇಡ್ ಮಾಡಕ್ಕೆ ಸ್ಟಾರ್ಟ್ ಆಗ್ಬಿಡ್ತವೆ. ಸೊ ನೀವು NSE national stock exchange ಇಲ್ಲ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಅಲ್ಲಿ ಡೈರೆಕ್ಟ್ ಆಗಿ ಆನ್ಲೈನ್ ಅಲ್ಲೇನೆ ನೀವು ಯಾವ್ದಾನ ಪ್ಲಾಟ್ಫಾರ್ಮ್ ಯೂಸ್ ಮಾಡ್ಕೊಂಡು ಈ ಗೋಲ್ಡ್ ಬಾಂಡ್ಸ್ ನ ನೀವು ಬೇಕು ಅಂತಂದ್ರೆ ಬೈ ಮಾಡ್ಕೋಬಹುದು, ಇಲ್ಲ ನಿಮಗೆ ಬೇಡ ಅಂತಂದ್ರೆ ಬೇರೆಯವ್ರು ಯಾರನ್ನ ಬೈ ಮಾಡಕ್ ರೆಡಿ ಇದ್ರೆ ಅವ್ರಿಗೆ ಸೆಲ್ ಮಾಡ್ಕೋಬಹುದು. ಸೊ ಈ ಒಂದು ಅಡ್ವಾಂಟೇಜ್ ಇರೋದ್ರಿಂದ ನೀವು ಅಕಸ್ಮಾತ್ ಮಧ್ಯದಲ್ಲಿ ಯಾವಾಗಲೇ ಆಗ್ಲಿ ನಿಮ್ಗೆ ದುಡ್ಡು ವಾಪಸ್ ಬೇಕು ಅಂತ ಅಂದ್ರೂ ನೀವು ಬೇರೆಯವ್ರಿಗೆ ಆ ಬಾಂಡ್ ಅನ್ನು ಮಾರ್ಬಿಟ್ಟು ನೀವು ಆರಾಮಾಗಿ ನಿಮ್ ದುಡ್ಡನ್ನ ವಾಪಸ್ ತಗೋಬಹುದು. ಬಟ್ ಆದ್ರೆ ಇದ್ರಲ್ಲಿ ಇನ್ನೊಂದೇನು ಮುಖ್ಯವಾದ ವಿಚಾರ ನೀವು ನೆನಪಲ್ಲಿ ಇಟ್ಕೋಬೇಕು ಅಂತಂದ್ರೆ, ನೀವು ಸ್ಟಾಕ್ ಎಕ್ಸ್ಚೇಂಜ್ ಅಲ್ಲಿ ಬೇರೆಯವರು ಮಾರ್ತಿರೋ ಬಾಂಡ್ಗಳನ್ನ ನೀವು ಬೈ ಮಾಡ್ತೀರಾ ಇಲ್ಲ ನೀವಾಗ್ಲಿ ಬೇರೆಯವ್ರು ಮಾರ್ತೀರಾ ಅನ್ನೋದಾದ್ರೆ, ಅವತ್ತು ಗೋಲ್ಡ್ ಪ್ರೈಸ್ ಎಷ್ಟಿದೆ ಅನ್ನೋದ್ರ ಪ್ರಕಾರ ಆ ಬಾಂಡ್ಗಳ ಪ್ರೈಸ್ ಕೂಡ, ಆ ಬಾಂಡ್ಗಳ ಬೆಲೆ ಕೂಡ ಜಾಸ್ತಿ ಆಗಿರೋ ಸಾಧ್ಯತೆ ಇದಾವೆ. ಅಕಸ್ಮಾತ್ ಏನಾದ್ರೂ ಆ ಬಾಂಡ್ಗಳಿಗೆ ಇಂಟ್ರೆಸ್ಟ್ ಪೇಮೆಂಟ್ ಇಲ್ಲ ಬಡ್ಡಿ ಕೊಡುವ ಟೈಮ್ ಹತ್ರ ಬಂದಿದೆ ಅನ್ನೋ ತರ ಆದ್ರೆ ಆ ಟೈಮಲ್ಲಿ ಕೂಡ ಆ ಬಾಂಡ್ಗಳ ಪ್ರೈಸ್ಗಳು ಸ್ಟಾಕ್ ಎಕ್ಸ್ಚೇಂಜ್ ಅಲ್ಲಿ ಜಾಸ್ತಿ ಬೆಲೆಗೆ ಟ್ರೇಡ್ ಆಗ್ತಾ ಇರ್ತವೆ. ಎಷ್ಟೊಂದ್ ಜನ ಯಾವ ತರ ಅನ್ಕೊಂಡಿರ್ತಾರೆ ಅಂತಂದ್ರೆ, ನಾನು sovereign gold bonds RBI ಅವ್ರು ಇಶ್ಯೂ ಮಾಡಿದಾಗ ತಗೊಳಕ್ಕಾಗಿಲ್ಲ, ಸೊ ನಾನು ಹೋಗ್ಬಿಟ್ಟು ಎಕ್ಸ್ಚೇಂಜ್ ಅಲ್ಲಿ ಬೈ ಮಾಡ್ಕೋತೀನಿ ಅಂತ ಅನ್ಕೋತಾರೆ. ಬಟ್ ಆದ್ರೆ ನೀವು ಬಾಂಡ್ಗಳು RBI ಅವರು ಇಶ್ಯೂ ಮಾಡಿದಾಗ ಯಾವ ಪ್ರೈಸ್ಗೆ ನಿಮ್ಗೆ ಸಿಕ್ತಿತ್ತೋ ಅದೇ ಪ್ರೈಸ್ಗೆ ನಿಮಗೆ ಎಕ್ಸ್ಚೇಂಜ್ಗಳಲ್ಲಿ ಸಿಗೋ ಸಾಧ್ಯತೆ ಕಡಿಮೆ. ಯಾಕೆಂತಂದ್ರೆ ಅಷ್ಟೊತ್ತಿಗೆ ಗೋಲ್ಡ್ ಪ್ರೈಸ್ಗಳು ಕೂಡ ಮಾರ್ಕೆಟಲ್ಲಿ ಏರುಪೇರು ಆಗಿರ್ತವೆ. ಸೊ ಒಂದು ಸ್ವಲ್ಪ ಗೋಲ್ಡ್ ಪ್ರೈಸ್ ಇಲ್ಲ ಚಿನ್ನದ ಬೆಲೆ ಹೆಚ್ಚಿರ್ಬೋದು. ಏನು ಜೂನು ಇಲ್ಲ ಜುಲೈಯಲ್ಲಿ ಬಡ್ಡಿ ಕೊಡ್ತಾರೆ RBI ಅವರು ಈ ಬಾಂಡ್ಗಳಿಗೆ ಅಂತ ಅಂದ್ರೆ ಆ ಟೈಮಲ್ಲಿ ಕೂಡ ಎಷ್ಟೊಂದು ಜನ ಮಾರ್ತಾ ಇರೋರು ಬೇಕಾದ್ರೆ ಜಾಸ್ತಿ ಮಾರ್ತಾರೆ. ನೀವು ಡೈರೆಕ್ಟ್ ಆಗಿ RBI ಅವರು ಇಶ್ಯೂ ಮಾಡಿದಾಗ ಈ ಗೋಲ್ಡ್ ಬಾಂಡ್ಸ್ ನಿಮಗೆ ಯಾವ ಪ್ರೈಸ್ಗೆ ಸಿಗುತ್ತೋ ನೀವು ಎಕ್ಸ್ಚೇಂಜ್ NSE ಇಲ್ಲ BSE ಎಕ್ಸ್ಚೇಂಜ್ಗಳಲ್ಲಿ ಹೋಗಿ ನೀವು ಬೈ ಮಾಡಬೇಕು ಅಂತಂದ್ರೆ ಅದೇ ಪ್ರೈಸ್ಗೆ ಸಿಗೋ ಸಾಧ್ಯತೆ ತುಂಬಾನೇ ಕಡಿಮೆ. ಬಟ್ ಆದ್ರೆ ಇನ್ನೊಂದು ಒಳ್ಳೆ ವಿಚಾರ ಏನು ಅಂತಂದ್ರೆ, ನೀವು ಅಕಸ್ಮಾತ್ RBI ಕಡೆಯಿಂದ ಬೈ ಮಾಡೋದು ಬಿಟ್ಟು ನೀವು ಬೇರೆ ಎಷ್ಟೊಂದು ಕಡೆ ಈ ಬಾಂಡ್ಗಳನ್ನ ಬೈ ಮಾಡ್ಬೋದು. ನೀವು ಪೋಸ್ಟ್ ಆಫೀಸಲ್ಲಿ ಬೈ ಮಾಡ್ಬೋದು, ಬ್ಯಾಂಕ್ಗಳಲ್ಲಿ ಬೈ ಮಾಡ್ಬೋದು. ಸೊ ಎಷ್ಟೊಂದು ಕಡೆ ಬೈ ಮಾಡ್ಬೋದು ಈ ತರ ಬಾಂಡ್ಗಳನ್ನ, ಗೋಲ್ಡ್ ಬಾಂಡ್ಸ್ಗಳನ್ನ. ಬಟ್ ಆದ್ರೆ ನೀವು ಡೈರೆಕ್ಟ್ ಆಗಿ ಆನ್ಲೈನ್ ಅಲ್ಲಿ ಬೈ ಮಾಡೋದಾದ್ರೆ, ಅಂದ್ರೆ ಪೋಸ್ಟ್ ಆಫೀಸ್ ಇಲ್ಲ ಬ್ಯಾಂಕ್ಗೆ ನೀವಾಗ ನೀವೇ ಹೋಗಿ ಅಲ್ಲಿ ಬೈ ಮಾಡೋದು ಬಿಟ್ಟು ನೀವು ಆನ್ಲೈನ್ ಅಲ್ಲೇ ಅಪ್ಲೈ ಮಾಡಿ ಬೈ ಮಾಡ್ತೀರಾ ಅಂತ ಅಂದ್ರೆ ನಿಮ್ಗೆ 50 ರೂಪಾಯಿ ಅಷ್ಟು ಡಿಸ್ಕೌಂಟ್ ಪ್ರತಿ ಗ್ರಾಮ್ಗೂ ಸಿಗುತ್ತೆ. ಯಾಕೆಂತಂದ್ರೆ ಆನ್ಲೈನ್ ಬೈ ಮಾಡಿದ್ರೆ ನಿಮ್ಗೆ ಒಂದು ಸ್ವಲ್ಪ ಪೇಪರ್ ವರ್ಕ್ ಕಡಿಮೆ ಮಾಡ್ತಾ ಇದ್ದೀರಾ. ಸೊ ಫಿಸಿಕಲ್ ಆಗಿ ನಿಮ್ಗೆ ಏನು ಬಾಂಡ್ ಸರ್ಟಿಫಿಕೇಟ್ ನೀವು ನಿಮ್ಗೆ ಬೇಕು ಅನ್ನೋದು ಕೇಳ್ತಾ ಇಲ್ಲ. ಸೊ ನೀವು ಡೈರೆಕ್ಟ್ ಆಗಿ ಪೋಸ್ಟ್ ಆಫೀಸ್ ಇಲ್ಲ ಬ್ಯಾಂಕ್ಗಳಲ್ಲಿ ಬೈ ಮಾಡಬೇಕು ಅಂತಂದ್ರೆ ಅಲ್ಲಿ ನಿಮ್ಗೆ ಈ ಬಾಂಡ್ಸ್ ನೀವು ಬೈ ಮಾಡಿರೋದಕ್ಕೆ ಬಾಂಡ್ ಸರ್ಟಿಫಿಕೇಟ್ಗಳು ನಿಮಗೆ ಪ್ರಿಂಟ್ ಮಾಡಿ ಪೇಪರಲ್ಲೇ ಕೊಡ್ತಾರೆ. ಸೊ ಅದೆಲ್ಲ ಇಲ್ಲಿ ಇಲ್ಲದೆ ಇರೋದ್ರಿಂದ ಒಂದು ಸ್ವಲ್ಪ ನಿಮ್ಗೆ ಡಿಸ್ಕೌಂಟ್ ಕೊಡ್ತಾರೆ. ಏನಕ್ಕೆ ಅಂತಂದ್ರೆ ಜಾಸ್ತಿ ಜನನ ಆನ್ಲೈನ್ ಬೈ ಮಾಡೋದಕ್ಕೇನೆ ಪ್ರೋತ್ಸಾಹಿಸಬೇಕು ಅಂತ ಅಂದ್ಬಿಟ್ಟು ಗೌರ್ಮೆಂಟ್ ಅವ್ರು ಈ ಥರ ಡಿಸ್ಕೌಂಟ್ಗಳು ಕೊಡ್ತಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಇದು ಯಾರಿಗೂ ಅನ್ವಯಿಸುತ್ತೆ ಅಂತಂದ್ರೆ, ಗೋಲ್ಡ್ ಇಲ್ಲ ಚಿನ್ನನ ನೀವು ಇನ್ವೆಸ್ಟ್ಮೆಂಟ್ ತರ ನೋಡೋರ್ಗೆ. ನೀವು ಡೈರೆಕ್ಟ್ ಆಗಿ ಹೋಗಿ ಫಿಸಿಕಲ್ ಗೋಲ್ಡ್ ಬೈ ಮಾಡೋ ಬದಲು ನೀವು ಈ ತರ ಸಾವರಿನ್ ಗೋಲ್ಡ್ ಬಾಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಿಮಗೆ ಗೋಲ್ಡ್ ಗಿಂತ ಒಂದ್ ಸ್ವಲ್ಪ ಜಾಸ್ತಿ ರಿಟರ್ನ್ ಸಿಗೋ ಸಾಧ್ಯತೆ ಇದೆ. ಬಟ್ ಆದ್ರೆ ನೀವು ಜ್ಯುವೆಲ್ರಿನೇ ಪರ್ಚೇಸ್ ಮಾಡಬೇಕು ಇಲ್ಲ ಒಡವೆಗಳು ಪರ್ಚೇಸ್ ಮಾಡಬೇಕು ಚಿನ್ನದಲ್ಲಿ ಅಂತ ನೋಡ್ಕೊಳ್ಳೋದಾದ್ರೆ ಅದಕ್ಕೆ ಇದು ಒಂಥರ ಆಲ್ಟರ್ನೇಟ್ ಇನ್ವೆಸ್ಟ್ಮೆಂಟ್ ಅಲ್ಲ. ಕೊನೆಯದಾಗಿ ಎಲ್ಲದಕ್ಕಿಂತ ಮುಖ್ಯವಾದ ವಿಚಾರ ನಾವೇನ್ ಮಾತಾಡಬೇಕು ಅಂತಂದ್ರೆ, ಇದಕ್ಕೆ ಟ್ಯಾಕ್ಸ್ ಎಷ್ಟು ಕಟ್ಟಬೇಕು ನಾವು. ಸೊ ನೀವು ಗೋಲ್ಡ್ ಬಾಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ತೀರಾ, ಇವತ್ತು ಇನ್ವೆಸ್ಟ್ ಮಾಡಿ 8 ವರ್ಷದ ನಂತರ ಆ ಬಾಂಡ್ ಮೆಚ್ಯೂರ್ ಆದ್ಮೇಲೆ ಅದನ್ನ RBI ವಾಪಸ್ ಕೊಟ್ಟು ನಿಮಗೆ ಎಷ್ಟು ಆ ಗೋಲ್ಡ್ ಪ್ರೈಸ್ ಅಪ್ರಿಷಿಯೇಟ್ ಆಗಿರೋದ್ರಿಂದ ಇಲ್ಲ ಆ ಗೋಲ್ಡ್ ಪ್ರೈಸ್ ಚಿನ್ನದ ಬೆಲೆ ಮಾರ್ಕೆಟಲ್ಲಿ ಏರಿರೋದ್ರಿಂದ ಅದರಿಂದ ನಿಮ್ಗೆ ಎಷ್ಟು ಲಾಭ ಬರ್ತಿದೆಯೋ ಅದರಲ್ಲಿ ನೀವೇನು ಟ್ಯಾಕ್ಸ್ ಕಟ್ಟೋ ಹಾಗಿಲ್ಲ. ಬಟ್ ಆದರೆ ನೀವು ಸ್ಟಾರ್ಟಿಂಗಲ್ಲಿ ಏನು ಅಮೌಂಟ್ ಇನ್ವೆಸ್ಟ್ ಮಾಡಿರ್ತೀರಾ ಅದಕ್ಕೆ ಪ್ರತಿ ವರ್ಷನೂ 2.5% ಇಂಟ್ರೆಸ್ಟ್ ಕೊಡ್ತಾರಲ್ಲ, ಸೊ ಆ ದುಡ್ಡಿನ ಮೇಲೆ ನಿಮ್ಮ ಇನ್ಕಮ್ ಟ್ಯಾಕ್ಸ್ ಸ್ಲ್ಯಾಬ್ ಪ್ರಕಾರ ನೀವು ಟ್ಯಾಕ್ಸ್ ಕಟ್ಟಲೇಬೇಕು. ನಾನು ಹೇಳ್ದಂಗೆ ನೀವು ಈ ಗೋಲ್ಡ್ ಬಾಂಡ್ಸ್ ನನಗೆ ಇವಾಗ ಬೇಡ, ನಾನು ಬೇರೆಯವ್ರಿಗೆ ಮಾರಬೇಕು, ನನ್ನ ದುಡ್ಡು ವಾಪಸ್ ತಗೋಬೇಕು ಅಂತಂದರೆ ನೀವು NSE ಇಲ್ಲ Bombay Stock Exchange, National Stock ಎಕ್ಸ್ಚೇಂಜ್ಗಳಲ್ಲಿ ಹೋಗಿ ಬೇರೆಯವ್ರಿಗೆ ನೀವು ಮಾರ್ಬೋದು ಅಂತ ನಾನೇನು ಹೇಳಿದೆ. ನೀವು ಅಕಸ್ಮಾತ್ ಏನಾದರೂ ಅವ್ರಿಗೆ ಆ ಥರ ಸೆಕೆಂಡರಿ ಮಾರ್ಕೆಟಲ್ಲಿ ಮಾರಿರೋದಾದರೆ, ಅಂದರೆ ಸೆಕೆಂಡರಿ ಮಾರ್ಕೆಟ್ ಅಂದರೆ ಸ್ಟಾಕ್ ಎಕ್ಸ್ಚೇಂಜ್ಗಳಲ್ಲಿ ನೀವು ಅಕಸ್ಮಾತ್ ಏನಾದರೂ ಇದನ್ನ ಮಾರಿದ್ರೆ, ಸೊ ಅದರಿಂದ ನಿಮ್ಗೆ ಎಷ್ಟು ಲಾಭ ಆಗುತ್ತೋ ಆ ಲಾಭದ ಮೇಲೆ ನೀವು ಶಾರ್ಟ್ ಟರ್ಮ್ ಟ್ಯಾಕ್ಸ್ ಇಲ್ಲ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ಸ್ ಟ್ಯಾಕ್ಸ್ನ ನೀವು ಕಟ್ಟಲೇಬೇಕಾಗುತ್ತೆ. ಸೊ ನೀವು ಅಕಸ್ಮಾತ್ ಇವತ್ತು ಗೋಲ್ಡ್ ಬಾಂಡ್ಸ್ ಬೈ ಮಾಡಿದ್ದೀರಾ ಇಲ್ಲ ಇವತ್ತು ಗೋಲ್ಡ್ ಬಾಂಡ್ಸ್ನ ತಗೊಂಡಿದ್ದೀರಾ, ಸೊ ನೀವು ಒಂದು ವರ್ಷದ ಒಳಗಡೆ ಅದನ್ನ ಮಾರ್ತಾ ಇದ್ದೀರಾ ಅಂತಂದ್ರೆ short term capital gains tax ಅನ್ನೋದನ್ನ ನೀವು ಕಟ್ಟಬೇಕು. ಅಂದ್ರೆ ನಿಮ್ಮ ಇನ್ಕಮ್ ಟ್ಯಾಕ್ಸ್ ಸ್ಲ್ಯಾಬ್ ಪ್ರಕಾರ ನೀವು ಆ ವರ್ಷ ಆ ಇನ್ಕಮ್ಗೆ ಎಷ್ಟು ಟ್ಯಾಕ್ಸ್ ಕಟ್ಟಬೇಕು, ನೀವು ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಫೈಲ್ ಮಾಡಿದಾಗ ಅಷ್ಟು ಟ್ಯಾಕ್ಸ್ ಕಟ್ಟಲೇಬೇಕು. 12 ತಿಂಗಳು ಇಲ್ಲ ಒಂದು ವರ್ಷದ ನಂತರ ಅದನ್ನ ಮಾರ್ತಾ ಇದ್ದೀರಾ ಅಂತಂದ್ರೆ long term capital gains tax ಕಟ್ಟಬೇಕು ನೀವು. ಸೊ ಲಾಂಗ್ ಟರ್ಮ್ ಅಂತಂದ್ರೆ 12 ತಿಂಗಳು ಆದ್ಮೇಲೆ ನೀವು ಯಾವುದೇ ಒಂದು ಇನ್ವೆಸ್ಟ್ಮೆಂಟ್ನ 12 ತಿಂಗಳು ಇಲ್ಲ ಒಂದು ವರ್ಷದ ನಂತರ ಮಾರ್ತಾ ಇದ್ದೀರಾ ಅಂತಂದ್ರೆ long term capital gains tax ಬಂದು 12.5% ಇದೆ. ಸೊ ನೀವು ಎಷ್ಟು ಲಾಭ ಇಲ್ಲ ಎಷ್ಟು ಪ್ರಾಫಿಟ್ ಮಾಡಿರ್ತೀರಾ ಆ ಇನ್ವೆಸ್ಟ್ಮೆಂಟ್ ಮೇಲೆ ಅದರಲ್ಲಿ 12.5% ನೀವು ಕಟ್ಟಬೇಕಾಗುತ್ತೆ. ಬಟ್ ಇದೆಲ್ಲ ಬಿಟ್ಟು ಇನ್ನೊಂದು ಅಡ್ವಾಂಟೇಜ್ ಏನಿದೆ, ನೀವು ಸಾವರಿನ್ ಗೋಲ್ಡ್ ಬಾಂಡ್ಸ್ ಅಲ್ಲಿ ನಾನು ಅಕಸ್ಮಾತ್ ನಿಜವಾದ ಚಿನ್ನ ನನ್ನ ಹತ್ರ ಇದ್ರೆ ಇಲ್ಲ ನನ್ನ ಹತ್ರ ಒಡವೆ ಇದ್ರೆ ಅದನ್ನ ನಾನು ಯಾವತ್ತೇ ಆಗಲಿ ತೊಗೊಂಡೋಗಿ ಪ್ಲೆಡ್ಜ್ ಮಾಡಿ ಇಲ್ಲ ಅಡ ಇಟ್ಟು ನಾನು ಬೇಕು ಅಂತಂದ್ರೆ ದುಡ್ಡು ತಗೋಬೋದು ಅಂತ ನೀವು ನೋಡ್ಕೊಳ್ಳೋದಾದ್ರೆ ಸಾವರಿನ್ ಗೋಲ್ಡ್ ಬಾಂಡ್ಸ್ ಈ ಬಾಂಡ್ ಪೇಪರ್ಗಳು ಏನಿದೆ ಇದನ್ನು ಕೂಡ ತಗೊಂಡೋಗಿ ನೀವು ಯಾವತ್ತೇ ಆಗಲಿ ಯಾವುದೇ ಬ್ಯಾಂಕ್ ಇಲ್ಲ ಯಾವುದೇ ಇನ್ಸ್ಟಿಟ್ಯೂಷನ್ ಹತ್ರ ಪ್ಲೆಡ್ಜ್ ಮಾಡಿ ನೀವು ಅದ್ರ ಮೇಲೆ ಕೂಡ ಲೋನ್ ಇಲ್ಲ ಸಾಲನ ತಗೋಬಹುದು. ಈ ವಿಡಿಯೋಲಿ ಇಷ್ಟೇ ಹೇಳಬೇಕು ಅಂತ ಅನ್ಕೊಂಡಿದ್ದು ಸಾವರಿನ್ ಗೋಲ್ಡ್ ಬಾಂಡ್ಸ್ ನ ಬಗ್ಗೆ. ಚಾನಲ್ ಹೊಸದಾಗಿ ಬಂದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಯಾವುದೇ ವಿಷಯ ನಿಮ್ಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ವಿಡಿಯೋನ ಲೈಕ್ ಮಾಡೋದು ಮರಿಬೇಡಿ. ನಿಮಗೆ SGB ಅಥವಾ ಸಾವರಿನ್ ಗೋಲ್ಡ್ ಬಾಂಡ್ಸ್ ಬಗ್ಗೆ ಯಾವುದೇ ರೀತಿ ಡೌಟ್ಸ್ ಇಲ್ಲ ಪ್ರಶ್ನೆಗಳಿದ್ರೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ನನಗೆ ಕೇಳಿ. ಪ್ರತಿಯೊಂದು ಕಮೆಂಟ್ಗೂ ಡೈರೆಕ್ಟ್ ಆಗಿ ರಿಪ್ಲೈ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ನಿಮ್ಮ ಫ್ರೆಂಡ್ಸ್ ಯಾರಾದರೂ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ ಇಲ್ಲ ಚಿನ್ನದಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಅನ್ಕೊಂತಿದ್ದಾರೆ ಅಂತಂದ್ರೆ ಅವರೆಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ. ನೀವು ಅಕಸ್ಮಾತ್ ಸಾವರಿನ್ ಗೋಲ್ಡ್ ಬಾಂಡ್ಸ್ ನ ಬೈ ಮಾಡಬೇಕು ಇಲ್ಲ ಇದರಲ್ಲಿ ನಿಮ್ಮ ದುಡ್ಡನ್ನು ಇನ್ವೆಸ್ಟ್ ಮಾಡಬೇಕು, ಇದನ್ನ ಹೇಗೆ ಮಾಡೋದು ಅಂತ ನೋಡಬೇಕು ಅಂತಂದ್ರೆ ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಹೇಳಿ, ಅದನ್ನ ನಾನು ಸಪರೇಟ್ ವಿಡಿಯೋ ಆಗಿ ಮಾಡ್ತೀನಿ. ಇದೇ ತರ ಸಾಕಷ್ಟು ಫೈನಾನ್ಸ್ ವಿಡಿಯೋಸ್ ಮಾಡ್ತಾನೆ ಇರ್ತೀವಿ. ನಾನು ಅಜಯ್ ಶ್ರೀನಿವಾಸ್ ಅಂಡ್ ನೀವು ನೋಡ್ತಾ ಇದ್ದೀರಾ ನಮ್ಮ finance YouTube channel.